ಸ್ನೇಹಿತರೆ, ಇದು ಕಲಿಗಾಲ. ಇನ್ನು ಈ ಕಣ್ಣಲ್ಲಿ ಅದೇನೇನ್ ನೋಡ್ಬೇಕು ರಾಮ ರಾಮ. ಇದು ಐವತ್ತು ವರ್ಷದ ಮುದುಕ ಹದಿನೆಂಟು ವರ್ಷದ ಹುಡುಗಿಯ ಲವ್ ಸ್ಟೋರಿ. ಮತ್ತಿನ ಔಷಧಿ ಕುಡಿಸಿ ದೇವಸ್ಥಾನದಲ್ಲಿ ಮದುವೆ ಆದ ಭಯಾನಕ ಕತೆ. ಮುದುಕನ ಜೊತೆ ಅನುಭವಿಸಿದ ಯಾತನೆಯನ್ನ ಬಿಚ್ಚಿಟ್ಟಿದ್ದಾಳೆ ಬಾಲಕಿ. ಹೌದು, ಇಲ್ಲಿ ಕಾಣುತ್ತಿರುವ ಈ ಹುಡುಗಿಯ ಹೆಸರು ಕರಿಷ್ಮಾ. ವಯಸ್ಸು ಕೇವಲ ಹದಿನೆಂಟು. ಈತನ ಹೆಸರು ಪ್ರಕಾಶ್, ಐವತ್ತು ವರ್ಷ. ಈ ಚಿಕ್ಕ ಹುಡುಗಿಯನ್ನ ಮುದಿಯ ಅದ್ಯಾಗೋ ಪಟಾಯಿಸ್ಬಿಟ್ಟಿದ್ದಾನೆ. ಇನ್ನು ಪ್ರಾಯದ ವಯಸ್ಸು. ಹುಡುಗಿಯ ತಲೆ ಕೆಡಿಸಿದ್ದ ಈ ಮುದುಕ. ಪ್ರಾರಂಭದಲ್ಲಿ ಇಬ್ಬರ ನಡುವೆ ಪ್ರೀತಿ, ಪ್ರೇಮ, ಪ್ರಣಯ ಎಲ್ಲವೂ ನಡೆದು ಹೋಗಿದೆ. ನಂತರ ಆ ಹುಡುಗಿಗೆ ಗೊತ್ತಾಗುತ್ತಾ ಬಂದಿದೆ, ನಾನು ಮಾಡ್ತಿರೋದು ತಪ್ಪು ಅಂತ. ಈ ಸುದ್ದಿ ಪೋಷಕರಿಗೆ ಗೊತ್ತಾಗಿದೆ. ಆ ಬಾಲಕಿಗೆ ಬುದ್ಧಿ ಹೇಳಿ ಮನೆಯಲ್ಲಿ ಪೋಷಕರು ಜೋಪಾನ ಮಾಡಿದ್ರು. ಆದರೆ ಗಿಡುಗ ಬಿಡಲಿಲ್ಲ. ಹೌದು, ಐವತ್ತು ವರ್ಷದ ಈ ಮುದಿಯನಿಗೆ ಇದೇ ಹದಿನೆಂಟು ವರ್ಷದ ಹುಡುಗಿಯೇ ಬೇಕಾಗಿತ್ತು. ಪೋಷಕರು ಎಷ್ಟೇ ಜೋಪಾನ ಮಾಡಿದ್ರೂ ಪದೇ ಪದೇ ಆ ಹುಡುಗಿಯ ಮೊಬೈಲ್ಗೆ ಕರೆ ಮಾಡಿ ಪೀಡಿಸಿದ್ದಾನೆ. ಮೊದಲೇ ಪ್ರಾಯದ ಹುಡುಗಿ ಬೇರೆ, ಮನಸ್ಸು ಚಂಚಲಾಗಿದೆ. ಇದನ್ನು ಅರಿತ ಪೋಷಕರು ಮಗಳು ಕೈತಪ್ಪಿ ಹೋಗ್ತಾಳೆ ಅಂತ ಮಹಾರಾಷ್ಟ್ರದ ಅಜ್ಜಿ ಮನೆಗೆ ಹುಡುಗಿಯನ್ನ ಕಳಿಸ್ಕೊಡ್ತಾರೆ. ಆಗಲಾದ್ರೂ ಈ ಪ್ರಕಾಶ ಸುಮ್ಮನಾಗ್ತಾನೆ ಅಂತ ನೋಡಿದ್ರೆ ಅಲ್ಲಿಯೂ ಬೆನ್ನು ಬಿಡದೆ ಬೀಳ್ತಾನೆ. ಪದೇ ಪದೇ ಹುಡುಗಿಯ ಮೊಬೈಲ್ಗೆ ಕರೆ ಮಾಡಿ ಅಲ್ಲಿಗೂ ಹೋಗಿ ಹುಡುಗಿಯನ್ನು ಪುಸಲಾಯಿಸಿ ಕರ್ಕೊಂಡು ಹೋಗ್ತಾನೆ. ಪ್ರಕಾಶನ ಮಾತಿಗೆ ಮರುಳಾದ ಹುಡುಗಿ ಅವನು ಕರೆದಲ್ಲಿಗೆ ಹೋಗ್ತಾಳೆ. ಮಗಳು ನಾಪತ್ತೆಯಾದ ಸುದ್ದಿ ತಿಳಿದ ಪೋಷಕರು ಕೂಡಲೇ ಗೊತ್ತಾಗಿದೆ ಇದು ಪ್ರಕಾಶನದೇ ಕೆಲಸ ಅಂತ. ಪೋಷಕರು ಮಗಳು ನಾಪತ್ತೆ ಆಗಿದ್ದಾಳಂತ ಪೊಲೀಸ್ ಠಾಣೆಗೆ ದೂರು ಕೊಡ್ತಾರೆ. ಯಾವಾಗ ಪ್ರಕಾಶನ ಸುದ್ದಿ ಟಿವಿಯಲ್ಲಿ ಎಲ್ಲ ಬರೋದಕ್ಕೆ ಶುರುವಾಯ್ತೋ ಆಗ ಅದನ್ನ ನೋಡಿ ಸಿಟ್ಟಾಗ್ತಾನೆ. ನಿಮ್ಮ ಅಪ್ಪ ಅಮ್ಮ ನನ್ನ ಮರ್ಯಾದೆ ತೆಗೆದಿದ್ದಾರೆ, ಅವರಿಗೆ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡು, ಇಲ್ಲಾಂದ್ರೆ ನಿಮ್ಮೆಲ್ಲರ ಕತೆ ಮುಗಿಸ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ ಆ ಹುಡುಗಿಗೆ. ಇಷ್ಟೇ ಅಲ್ಲದೆ ಹುಡುಗಿಯ ಅಶ್ಲೀಲ ವಿಡಿಯೋಗಳನ್ನು, ಫೋಟೋಸ್ಗಳನ್ನು ತೋರಿಸಿ ಹೆದರಿಸಿದ್ದಾನೆ. ಅದ್ಯಾಗೋ ಗಟ್ಟಿ ಧೈರ್ಯ ಮಾಡಿ ಆ ಹುಡುಗಿ ಅವನ ಕಪಿಮುಷ್ಟಿಯಿಂದ ತಪ್ಪಿಸಿಕೊಂಡು ಪೋಷಕರನ್ನು ಸೇರಿದ್ದಾಳೆ. ಮುದಿ ಪ್ರಕಾಶನಿಂದ ತಪ್ಪಿಸಿಕೊಂಡು ಬಂದ ಹುಡುಗಿ ತಾನು ಅನುಭವಿಸಿದ ಭಯಾನಕ ಯಾತನೆಯನ್ನ ಹೇಳ್ಕೊಂಡಿದ್ದಾಳೆ. ಪ್ರಕಾಶ್ ಜ್ಯೂಸ್ನಲ್ಲಿ ಮತ್ತು ಬರುವ ಔಷಧ ನೀಡಿ ಆಕೆಯನ್ನ ದೇವಸ್ಥಾನದಲ್ಲಿ ಮದುವೆಯಾಗಿದ್ದಾನೆ. ಒಂದು ರೂಮ್ನಲ್ಲಿ ಕೂಡಿ ಹಾಕಿದ್ದಾನೆ. ಒಲ್ಲೆ ಅಂದ್ರೂ ಕೂಡ ಆ ಹುಡುಗಿಯನ್ನು ಎಲ್ಲ ರೀತಿಯಲ್ಲೂ ಬಳಸ್ಕೊಂಡಿದ್ದಾನೆ. ಪೋಷಕರು ಮಗಳ ಸ್ಥಿತಿ ಕಂಡು ಕಣ್ಣೀರಿಟ್ಟಿದ್ದಾರೆ. ಒಟ್ಟಲ್ಲಿ ದುಡ್ಡಿನ ಅಮಲಿನಲ್ಲಿದ್ದ ಮುದುಕ ಒಂದು ಹುಡುಗಿಯ ಬದುಕನ್ನೇ ನುಂಗಿಬಿಟ್ಟಿದ್ದಾನೆ. ಇಂಥವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಇದು ಹುಡುಗಿಯ ಪೋಷಕರ ನೋವಿನ ಮಾತುಗಳಾಗಿದೆ. ಸ್ನೇಹಿತರೆ, ಈ ಮ್ಯಾಟ್ರಿಗೆ ಸಂಬಂಧಪಟ್ಟಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.